ಹುಚ್ಚನಿಗೆ ರಾಜು ತೇಜು ನಮ್ಮೊಟ್ಟಿಗೆ ಬಂದದ್ದು, ಒಟ್ಟಿಗೆ ಹೋಗುವ ಅಂತ ನೋಡಿದ್ರೆ ಅವರನ್ನು ಕೂರಿಸಿ ರನ್ ಮಾಡೇ ಬಿಟ್ರು. ಜನ ಫುಲ್ ಆಯ್ತು ಅಂತ. ಏ ರಾಜು ಬಾ ಗೆಳೆಯ. ಅವನು ಕೇದಾರ್ನಾಥಕ್ಕೆ ಹೋಗುವಾಗ ಸಹ ಹೀಗೆ ಅದು.
ಕೇದಾರ್ನಾಥಕ್ಕೆ ನಾವು ಹೋದ್ವಿ, ಅವನು ಬಾಕಿ ಅದ. ಈ ಸರ್ತಿ ಅವನು ಹೋದ, ನಾವು ಬಾಕಿ ಅದ.
ಬಲ್ಬು ತೆಗಿತೀಯ ಈಗ?
ಈಗ ತೆಗೆದ್ರೆ ನನ್ನ ಬಲ್ಬ್ ಹೋಗ್ಬೋದು.
Dhanraj Achar Vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ವಾಗತ.
ಇವತ್ತು ನಾವು puttur ಜಾತ್ರೆಗೆ ಬಂದಿದ್ದೇವೆ. ವೈಫ್ಸ್
ಯಾವಾಗಲೂ ವಿದೌಟ್ ವೈಫ್ ವಿದೌಟ್ ವೈಫ್ ಅಂತೇಳಿ ಸೀದಾ ಬರ್ತಾ ಇದ್ರು. ಫಸ್ಟ್ ಟೈಮ್ ಇದು ಕರ್ಕೊಂಡು ಬಂದಿದ್ದಾರೆ ವಿತ್ ವೈಫ್.
ವೈಫ್ಗಳ ಜೊತೆ, ವೈಫ್ ಅಂದ್ರೆ ಅವರವರ ವೈಫ್ಗಳ ಜೊತೆ ಬಂದಿದೆ.
ಯಾರ ವೈಫ್? ಎಲ್ಲರೂ ಕೇಳ್ತಿದ್ರು ಪೂಜಾ ಕಿಶೋರ್ ಎಲ್ಲಿ, ರಾಜು ತೇಜು ಎಲ್ಲಿ ಅಂತ.
ಪೂಜಾ ಮೇಡಮ್,
ಪೂಜಾ ಆಂಟಿ,
ಆಂಟಿ ಶುಂಠಿ.
ಪೂಜಾ ಮದ್ವೆ ಆದ್ಮೇಲೆ ಆಂಟಿ, ಇವನು ಮದ್ವೆ ಆಗೋಗ್ಲೇ ಆಂಟಿ ನಾಗ್ತಾನ ಗೊತ್ತಿಲ್ಲ.
ಇವತ್ತು ಎಲ್ಲರೂ ಇದ್ದಾರೆ, ಪೂಜಾ ಕಿಶೋರ್ ಇದ್ದಾರೆ.
ಆಂಟಿ ಬಂದ್ಲು ಆಂಟಿ.
ಆಂಟಿ ಬಂದ್ಲು ಆಂಟಿ.
ಯಾರ ಹತ್ರ ಹೇಳ್ಬೇಡಿ ಆಯ್ತಾ, ಯಾಂದ ಆಯ್ತದ ಎತ್ತು ಕೊಡ್ತೇನೆ ಫನ್ ನೋಡ್ಚಾವೆ.
ನೀನ್ ಎಂತ ತೆಗೆದು ಓಡ್ಲಿಲ್ಲ ಅಷ್ಟರಗೆ.
ಶ್ಯಾಮರ್ ಶ್ಯಾಮರ್ ಶ್ಯಾಮರ್.
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ.
ಯಾರು ನಿನ್ನ ಮಗು? ಯಾರು
ನನ್ನ ಮಗುನು ಲಿಪಿ.
ಇವರು?
ಫಸ್ಟ್ ಮಗು ಮಾಡಿದವರು ಮಗು, ಮತ್ತೆ
ಇವನೆಂತ? ಇವನು
ಗೆಂಡ
ಇವರು ದೇವರು ಕೊಟ್ಟ ಗಂಡ.
ದೇವರು ಕೊಟ್ಟದಾಗಿ.
ಹೋಗು ಹೋಗು. ತೇಜು ಹೇಗಿದ್ದೀರಿ?
ಸೂಪರ್ ನೆಕ್ಲಿಸ್.
ಚಿನ್ನದ ನೆಕ್ಲೆಸ್ ಅಂತ ಕೇಳಬೇಡಿ, ಜಾತ್ರೆಗೆ ಬಂದದ್ದು. ತಾಳಿ ತಗೋ ಒಂದು, ಹರ್ಷಿತಿಗೆ ಒಂದು ಬೇಕು.
ತಾಳಿ ಒಂದಲ್ಲ, ಅದು ಇರುವುದೆಲ್ಲ ತಾಳಿ ತಗೊಳ್ಬೇಕಾಗ್ತದೆ ಪರಿಸ್ಥಿತಿಗೆ.
ಹರ್ಷಿತಿದ್ದು ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡ್ತಿದ್ದಾನೆ ಅವನು, ಹೇಳ್ತಿದ್ದಾನೆ ತಾಳಿ ಇಷ್ಟು ತಗೋಬೇಕಾದಿತ್ತು ಅಂತ ಅವನಿಗೆ. ಹರ್ಷಿತಿಗೆ ತಗೊಳ್ಳು.
ಅಲ್ಲ, ಅವರಿಗೆ ಗಲಾಟೆ ಆಗುವಾಗ ಕಟ್ಟಾದ್ರೆ ಒಂದೊಂದೇ ಕಟ್ಲಿಕ್ಕೆ ನಾನು
ಕರಿಮಣಿ ಮಾಲೀಕ.
ಕರಿಮನಿ ಅಲ್ಲ, ಕರಿಮನಿ ಗಲ ಮಾಲೀಕ
ಇಲ್ಲಿಂದ ತಗೊಂಡು ಕೊಡುವ ಅಂತ ಹುಡುಕ್ತಾ ಇದ್ದಾನೆ.
ಹರ್ಷಿತಿಗೆ ಹುಡುಗಿ ಸಿಕ್ಕಿದೇ ಇಲ್ವಾ?
ಹುಡುಕಿಸ್ತಾ ಇದ್ದಾನ ಅಂತ.
ಇಲ್ಲ ಇಲ್ಲ, ಹುಡುಕಿ ಸಿಗ್ಲಿಲ್ಲ ಸಿಗ್ಲಿಲ್ಲ.
ಫೋನ್ ಮಾತ್ರ ಬಿಸಿ ಇರ್ತದೆ.
ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ, ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ.
ನನ್ನ ಹೆಂಡತಿ ಮಾತ್ರ ಶಾಪಿಂಗ್ ಮಾಡ್ತಿದ್ದಾರೆ, ನಿಮ್ಮ ಹೆಂಡತಿಯರು?
ನೀನೊಬ್ಬನೇ ಅಲ್ಲ ಲೋನ್ ತಗೊಂಡದ್ದು, ನಮಗೆ ಲೋನಿಗೆ ಹಾಕಿದ್ರೆ ನಮ್ದು ಲೋನ್ ಪಾಸ್ ಆಗ್ಲಿಲ್ಲ.
ನನಗೆ ಚಿನ್ನದ ಬಳೆ ಮಾತ್ರ ಹಾಕಿ ಅಭ್ಯಾಸ.
ಬರಿ ಒಳ್ಳು ಬರಿ ಒಳ್ಳು. ಎಲ್ಲ ದುಡ್ಡಿನವ್ರು ಏನ್ ಬೇಕಾದ್ರೂ ಮಾಡ್ಬೋದಮ್ಮ, ನಾವೆಂತ
ರಿಚ್ ರಿಚ್.
ಆಂಟಿ ಬಂದು ಆಂಟಿ, ಆಂಟಿ ಬಂದು ಆಂಟಿ.
ರಿಚ
ಇದು ರಿಚ್, ಇದು ಹುಚ್ಚು ಅಂತ.
ನಂಗೆ ಕುಪ್ಪಿ ಬಳೆ ಎಲ್ಲ ಹಾಕ್ಲಿಕ್ಕೆ ಬಿಡುದಿಲ್ಲ, ಚಿನ್ನವೇ ನೋಡಿ.
ಆಂಟಿ ಬಂದು ಆಂಟಿ, ಆಂಟಿ ಬಂದು ಆಂಟಿ.
ಅದು ಚಿನ್ನ ಸ್ವಲ್ಪ ಕಮ್ಮಿ ಉಂಟು ರಿಚ್ ಇದು.
ಇಲ್ಲ, ಇಷ್ಟು ದಪ್ಪದುಂಟು ಅದು ಮನೇಲಿ jaathre.
ಅದು ಇದು ಪ್ಲಾಟಿನಮ್, ಇದು ಪ್ಲಾಟಿನಮ್ ಇದು.
ನೀನ್ ಎಂತ ತೆಗೆಸ್ಕೊಟ್ಟಿದ್ದೀನಿ ಚಿನ್ನದ ವಸ್ತು ಹೆಂಡತಿಗೆ?
ಅವರಿಗೆ ನಾನೇ ಚಿನ್ನ, ಹಾಗೆ ಅವ್ರು ಎಂತ ತೆಗೆದು ಕೊಟ್ಟರು ಅದೇ ಚಿನ್ನ.
ಡೈಲಾಗ್ ಒಂದು ಲಾಸ್ಟ್ ಲಾಸ್ಟ್.
ಅದಕ್ಕೆ ಕಮೆಂಟ್ ಬರ್ತಾ ಹಿಂಗಸಿದೆ ಎಂತ ಓವರ್ ಆಕ್ಟಿಂಗ್ ಅಂತ.
4:30ಗೆ ಬಂದಿದ್ದೇನೆ.
ಈಗ ಎಷ್ಟು ಗಂಟೆ? 8 ಗಂಟೆ. ಅಮ್ಮನವರೊಟ್ಟಿಗೆ, ಯಾಕಂದ್ರೆ ಅವರು 5:30ಗೆ ಬಂದಿದ್ದಾರೆ, ಇನ್ನೂ ಪರ್ಚೇಸ್ ಮುಗಿಲಿಲ್ಲ ಅಂತಂತಿದ್ರು.
ಕಾಲು ಆಗ್ತದೆ ಗೊತ್ತುಂಟ, ನಾವು ನಿಂತೇ ಇದ್ವಿ.
ಒಬ್ಬ 8 ಗಂಟೆವರೆಗೆ ಎಂತ ಮಾಡುದು ಅಷ್ಟೊತ್ತು?
ಸುತ್ತದೆ ಹೀಗೆ
<laughs>
ಅವರದ್ದು ನನ್ನಮ್ಮ ಆಯ್ತಾ ಇನ್ನೇ ಒಂದು ಒಮ್ಮೆ ಅಲ್ಲಿ ಹೋಗಿರ್ತಾರ, ಆಯ್ತು ಸ್ವಲ್ಪ ಅಂದ್ರೆ ಪುನಃ ನೋಡಿ ಪುನಃ ಅಲ್ಲಿಗೆ. ನಮಗೆ ಯಾವ ನಂಗೆ ಮಾತ್ರ ಬಚ್ಚಿತ್ತು ತುಂಬಾ.
ನಿನ್ನ ಅಪ್ಪ ಹೇಳಿದ್ರ ನಾನು ಬರೋದಿಲ್ಲ ಗದ್ದೆಗೆ, ನೀವು ಹೋಗಿ ಅಂತ?
ನಾನು ಬಂದವರು ಹೋದದ್ದು 5 ನಿಮಿಷಕ್ಕೆ.
ವರ್ಷನ ಅಪ್ಪ ಕೇಸ್ ಚಿಕ್ಕ ದೊಡ್ಡ ಚಾಲ ಆಯ್ತಾ, ಅವ್ರನ್ನ ಆಚೆ ಕಳಿಸಿ ನೀವು ಒಬ್ಬರು ತಿರುಗಿ.
ನಾನು ಅವರ
ಇವರು ಒಬ್ಬರೇ ಹೋಗ್ತಿದ್ದಾರೆ ಅಂದ್ರೆ ಏನರ್ಥ?
ಇವರು ಬೇರೆ ಮಿಂಗಲ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಕೈದು ಲಾಗ್ ಮಾಡು.
ನಿನಗೆ ಹೊಟ್ಟೆ ಕಿಚ್ಚಲ್ಲ?
ತೇಜಿಗೆ ಯಾಕೆ ನಾಚಿಕೆ? ಪ್ರಜ್ಞೆ ನಿಂಗೆ ನಾಚಿಕೆ ಉಂಟಾ? ಎಂತಂದ್ರೆ ನಾಚಿಕೆ, ನಾಚಿಕೆ ಅಂದ್ರೆ ಅರ್ಥವೇ ಗೊತ್ತಿಲ್ಲ ಅವಳಿಗೆ.
ಅವಳಿಗೆ ನಾಚಿಕೆ ಹೋಗಿದೆ, ನಿಮ್ಮನ್ನು ಕಟ್ಟಿಕೊಂಡ ಮೇಲೆ ನಾಚಿಕೆ ಹೋಗಿದೆ. ನೀವೊಂದು I love you ಅಂತ ಹೇಳಿ, ಆಗ ಅವಳಿಗೆ shy.
I love you
I love you too.
Okay, ನಾಚಿಕೆ ಇಲ್ಲ ಅವಳಿಗೆ. ನೀನು ಹೇಳು I love you. ಹೇಳ, ಅವನಿಗೆ ನಾಚಿಕೆ ಉಂಟು. ನೀನು ಹೇಳು ತೇಜ್, ಹೇಳು. ಕಿಶೋರಿಗೆ ಉಂಟಾ ನಾಚಿಕೆ ನೋಡು?
ನಂಗಿಲ್ಲ, ನಾನು ಹೇಳ್ತೇನೆ. ಯಾರಿಗೆ ಯಾರಿಗೆ ಹೇಳ್ಬೇಕು?
ಪೂಜನಿಗೆ.
ಯಾರ್ಯಾರಿಗೆ ಹೇಳಿದ್ರೆ ಬೆಟ್ಟು ಬೀಳ್ತದೆ.
Pooja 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 I love you ಅಂತ ಹೇಳ್ಬೇಕಂತೆ.
ನಮ್ಮ ಮಾಮೇಶ್ವರದ ಮಕ್ಕಳಿಗೆ ಹೊಸ ಅತ್ತಿಗೆ ಮೇಲೆ ಎಷ್ಟು ಪ್ರೀತಿ. ಅವ್ರು ಬಂದ ಕೂಡಲೇ ಒಂದು ಖುಷಿ, ಎಷ್ಟು ಖುಷಿ ಇದೆ ಹೊಸ ಅತ್ತಿಗೆ.
ತುಂಬಾ ಖುಷಿ ಉಂಟಾ.
ಈ ಹೃದಯ ತಂ ನಂ ಎಂದು ನಾನೆನ್ನ ನೋಡಿದಾಗ ಹಾಡಿದೆ.
ನೋಡು, ರೆಡಿ ಆಗು. ಆಗ ಕಿಶೋರ್ ನೋಡು, ಆಟ ಸಾಮಾನು ತಗೊಳ್ಳೋದು.
ನಾನು ಇವಳಿಗೆ ತೆಗೆದು ಕೊಡ್ಬೇಕಷ್ಟೇ.
ಇವಳೆ ಮಕ್ಕಳು ತರ ಆಡ್ತಾರೆ.
ನೀವು ವಿಡಿಯೋ ಮಾಡಿ ಅವ್ರ ಕೈ ಕೈ ಇಟ್ಕೊಳ್ಳಿಕ್ಕೆ ತರ ಮಾಡ್ತಾ ಇದ್ದಾರೆ ನೋಡಿ.
ಅವ್ರಿಗೆ ನಾಚಿಕೆ ಆಗ್ತದೆ.
ಹೌದು, ಈಗ ಇಟ್ಕೊಡ್ತಾನೆ ಇಲ್ಲ ರಾಜು.
ನನ್ನ ಹೃದಯದ ಬಡಿತ ನಿನಗೆ ಕೇಳಿಸದೆ ಹೋಯ್ತಾ,
ಕೂಗಿದರು ನನಗೆ ಅಯ್ಯೋ ಕಿವುಡಾಗೋಯ್ತಾ.
ನಿಂಗೆ ಕೊರೋನಾ ಮುಗ್ದ ಮೇಲೆ ಕೊರೋನಾ ಹೇಗುಂಟು ಅಂತ ನೆನಪುಂಟಾ?
ಇಲ್ಲ.
Same like
ಬಜಿ ಕುರೆಯವರು ಇವರೆಂತ 250 ರೂಪಾಯಿದೊಂದು ಗೊಬ್ಬರ ಮಾತ್ರ ತಗೊಂಡದ್ದು ನೋಡಿ ಅಂತ.
ಅದ್ಯಾರಿಗ?
ಇವರ ಪ್ರಕಾರ ಉಂಟಲ್ಲ, ಕುರೆ ಬಿಡ್ಬೇಕಾದ್ರೆ ಇವರ ಅಂಗಡಿಯನ್ನೇ ತಗೊಳ್ಬೇಕು.
ಹೌದು, ನಿಮ್ಮ ಮಕ್ಕಳ ಖುಷಿಗೋಸ್ಕರ ತಗೊಂಡದ್ದು ಮಾಡುವ.
ಎಷ್ಟು ಇದರಲ್ಲಿ ಆಟ ಆಡ್ಬೇಕಾದ್ರೆ ನಾವು ಎಷ್ಟು ಮಕ್ಕಳು ಮಾಡ್ಬೇಕು?
ಎಷ್ಟು ಮಕ್ಕಳು ಮಾಡಿ ಅಂತ ನಾನು ಹೇಳುದಿಲ್ಲ.
ಆರನ್ನ ತೂತಾರ ಆರ್ ಭಯಂಕರ ಜ್ವರ ಅದ. ಜ್ವರ ಅಲ್ಲ ಅಂತ ಕಂಜೂಸ್ ಅಂತ ನೀವು.
ಎಷ್ಟು ದೊಡ್ಡ ಅಮೌಂಟ್, 30 ರೂಪಾಯಿ, 30 ರೂಪಾಯಿ ಕಮ್ಮಿ ಮಾಡಿದ್ರು.
ಹೌದೌದು,
1000 ರೂಪಾಯಿ ಐಟಮ್ ಅಲ್ಲಿ 30 ರೂಪಾಯಿ ಕಮ್ಮಿ ಮಾಡಿದ್ರು.
1000ದ ಐಟಮ್ ಅಲ್ಲ, 250 ರೂಪಾಯಿ ಐಟಮ್ ಅಲ್ಲಿ 30 ರೂಪಾಯಿ, ಬಾಕಿ ಕಡೆಯಲ್ಲಿ ಹೋದ್ರೆ 10 ರೂಪಾಯಿ. ರೂಪಾಯಿ ಕಮ್ಮಿ ಮಾಡದೆ ಮತ್ತೆ ನಿಮಗೆ ಕಮ್ಮಿ ಮಾಡದೆ ಇರ್ಲಿಕ್ಕೆ ಆಗ್ತದ?
ಈಗ ಒಳ್ಳೆ ಗೊಂಬೆಯಾ? ನಂಗೆ ಗೊಂಬೆ ತರ ಕಾಣ್ಲು ಸರ್. ಈ ಗೊಂಬೆಗೆ ಎಷ್ಟು?
ಆ ಗೊಂಬೆಯನ್ನು ನೀವು ಸೋಲ್ಡ್ ಔಟ್ ಆಲ್ರೆಡಿ ಮಾಡಿ ಆಗಿದೆ ಅಲ್ಲ, ಇನ್ನೆಲ್ಲಿ ತಕೊಳ್ಳುದು? ಎಂಕ್ಲೆಗ್ ಆಲ್ರೆಡಿ ನಿಕ್ಲೇನ್ ರಡ್ ಜನ ಅಂತೂದೆ ಖುಷಿ ಏನ ಅರೆ ಆರು ಬತ್ತದನ ಬೇಜಾರ.
ಈ ನಮ್ಮನೆ ರೋಸ್ಟ್ ಏರ್ಲ ಮಂತಿಜ್ಜರ್ ನಿಕ್ ನಿಕ್ಲೆಗೆ ಎಂಕ್ಲೆ ವಿಡಿಯೋ ಮಂತನೆ ಡಿಸ್ಟರ್ಬ್ ಆಯ್ಜ.
ಇಜ್ಜಪ್ಪ, ಎಂಕ್ಲೆ ಖುಷಿ.
Thanks. Teju, ಹೇಗಾಗ್ತಿದೆ ಸಾಂಸಾರಿಕ ಜೀವನ?
ಖುಷಿ ಆಗ್ತದೆ.
ಅಷ್ಟೇ.
ಇದೆ ಪಿಂಕಿ ನೀರು ತಂದು ಕಿಶೋರ್ ಹತ್ರ ಇದ್ರೆ ಅದಕ್ಕೆ ಅದರಲ್ಲೇ ಜ್ಯೂಸ್ ಮಾಡಿಸಿ ಕೊಡ್ತಾನೆ.
ನೋಡಿ, ನೀರಲ್ಲಿ ಉಂಟು.
ಹೊಟ್ಟೆ ಸರಿ ಇಲ್ವಾ?
ನಾನು ಮೊನ್ನೆ ಜ್ವರದಲ್ಲಿ ಬಿದ್ದಿದ್ದೆ ಗೊತ್ತುಂಟಾ, ನಂಗಮ್ಮ ಬೈತಿದ್ರು ಎಂತ ತಿನ್ಬೇಡ ಇನ್ನು ಅಂತ, ಎಲ್ಲ ಇದ್ದದೆಲ್ಲ ತಿಂದಿದ್ದೇನೆ. ಬೇಡ ಮಾರ್ರೆ ಹೇಳು ಸರ್.
ಈ ಗನ್ನನ್ನು, ಈ ಗನ್ನು ಕೊಡು. ಈ ಗನ್ನನ್ನು ಕಿಶೋರ್ ಗನ್ನಿಡುವ ಜಾಗದಲ್ಲಿ ಇಡ್ಲಿ.
ಹೆಚ್ಚು ಕಮ್ಮಿ ಆದ್ರೆ ಕಮ್ಮಿ ಆಗ್ತದೆ.
ಎಂತಕ ಹಾಕಿದ್ದು? ನಾನು ಕೊಡ್ತಿದ್ದೆ ಅಲ್ಲ.
ಏ 50 ರೂಪಾಯಿ ಮಗ, 60 ರೂಪಾಯಿ ಬೋಲ್ ದಿಯಾ. 60 ರೂಪಾಯಿ ನೈ ಬೋಲ, ಫಸ್ಟ್ 50 ರೂಪಾಯಿ ಬೋಲ್ ದಿಯಾ, ಫಸ್ಟ್ 50 ರೂಪಾಯಿ ಬೋಲ್ ದಿಯಾ. 50 ರೂಪಾಯಿ.
ಯಾವುದು ಬೇಕು ನಿಂಗೆ?
ಹಾಗೆಲ್ಲ ಕೇಳ್ತೇನೆ.
ನೀನು ನಿಂಗೆ ಒಂದು ಸ್ವಾತಂತ್ರ್ಯ ಕೊಡುದಿಲ್ಲ ಹೆಂಡ್ತಿಗೆ?
ಇಲ್ಲಪ್ಪ, ನಾನು ತೆಗೆದು ಕೊಟ್ಟರೆ ತಗೊಳ್ಬೇಕು.
ಅವಳಿಗೆ ಆಶ್ಚರ್ಯ ಆಯ್ತು. ನೀನು ಜಾತ್ರೆ ಸುತ್ತುತ್ತಿದ್ಯಲ್ಲ, ನಿಂಗೆ ಅಭಿ ಜೊತೆ ಜಾತ್ರೆ ಸುತ್ತೋದು ಇಷ್ಟವಾ ಅಥವಾ ನಿನ್ನ ನಾದಿನಿಯರ ಜೊತೆ?
ಇಬ್ಬರೊಟ್ಟಿಗೆ ಸಹ.
ಇಲ್ಲ, ಸತ್ಯ ಹೇಳು, ಸತ್ಯ.
ಅವರೊಟ್ಟಿಗೆ. ಅವರೊಟ್ಟಿಗೆ ಇದ್ರೆ ಅವರೊಟ್ಟಿಗೆ, ಇವರಿದ್ರೆ ಇವರೊಟ್ಟಿಗೆ.
ನಿನ್ನ ಮಟ್ಟಿಗೆ ಇಷ್ಟ ಇಲ್ಲ ಅಂದ್ರೆ ಅಭಿಯೊಟ್ಟಿಗೆ ಇಷ್ಟ ಅಂತ?
ಇವರ ಹಾಗೆಲ್ಲ, ಇವರಂತ ಹಾಗೆಲ್ಲ.
ಅಭಿ ಹತ್ರ ಹೋಗ್ತೇನೆ ಅಂತ ಹೇಳಿದ್ರೆ ತಪ್ಪೆಂತ ಉಂಟು? ಅವ್ನು ಮದುವೆ ಆಗಿದ್ದು ಅಭಿಯನ್ನ, ನಿಮ್ಮನ್ನಲ್ಲ, ಇಬ್ಬರನ್ನ. ಹೋಗ್ತೀಯಾ?
ನಾನು 10th.
10th standard, okay. ಅಂಥದ್ದೆಲ್ಲ ಎಂಜಾಯ್ ಮಾಡ್ಬೇಕು, ಮತ್ತೆ ನನಗೆ ಸಿಗುದಿಲ್ಲ ಲೈಫಲ್ಲಿ. ಹೋಗು.
ಅವಳ ಹತ್ರ ಎಷ್ಟನೇ ಕ್ಲಾಸ್ ಅಂತ ಕೇಳಂತೆ.
ಅವರೆಲ್ಲ LKG ಇರ್ಬೋದು. ನೀನು ಹೇಳ್ಬೇಡ, ನೀನು ಸಹ LKG ಅಂತ ಹೇಳು. ಹೋಗು ಹೋಗು. ನಿಂಗೆ ಎಂಜಾಯ್ ಮಾಡ್ತಿದ್ದಾಳೆ, ನಿಂಗೆ ಹೋಗ್ಬೇಕು ಅಂತ ಆಗ್ತಿಲ್ಲ? ಹೋಗು, ಮತ್ತೆ ಇದು ಸಿಗುದಿಲ್ಲ ಅವಕಾಶ.
ನನ್ನ ಮರ್ಯಾದೆ ಆಗ್ಬೋದು ಅವನಿಗೆ. ಹೋಗಿದ್ದಾನೆ 10th class ಆಗಿ ಮಂಗ ಬೇಡ.
ಏ ಪಿಂಕಿ, ಯಾರಿಗೂ ಕೇರ್ ಮಾಡಬೇಡ ಆಯ್ತಾ? ಯಾರು ಏನು ಬೇಕಾದ್ರೂ ಹೇಳಿ, ನೀನು ಎಂಜಾಯ್ ಮಾಡ್ತಿದ್ಯಲ್ಲ.
ಸೂಪರ್.
ಅದು
ಎಂತ ಪಿಂಕಿ, ನೀ ಚಿಕ್ಕ ಮಕ್ಕಳಾಗಿ 10ನೇ ಕ್ಲಾಸ್ ಹುಡುಗಿ ಅದ್ರೊಳಗೆ.
ಇದೆಂತ ಮಗು? ಮಗುವಿನಂತಿರ ಹೆಂಗಸದು.
ಪ್ರಜ್ಞಾ ಪಾಪ ಕೂತಿದ್ದಾಳೆ. ನಾನು
ಅವರು ಟಿಕೆಟ್ ತಗೊಳ್ಳುವಾಗೆ ಕಾಣ್ತಾ ಇದ್ದಾರೆ.
ಈಗಲ್ಲ, ಏ ನೀನು ಕವರ್ ಇಟ್ಕೊ ಮಂಗ, ವಾಮಿಟ್ ಮಾಡ್ತಿ. ವಾಮಿಟ್ ಮಾಡ್ತಿಲ್ಲ.
ನಾನು ವಾಮಿಟ್ ಮಾಡಿಸುವ ಅವಳ ನಾವು ನಾನೆಂತ ವಾಮಿಟ್ ಮಾಡಿ.
ನಾನು ವಾಮಿಟ್ ಮಾಡಿಸೋಕೆ ಪ್ರೂಫ್ ಸಹ ಉಂಟು.
ವಾಮಿಟ್ ಮಾಡಿಸು.
ಇನ್ನೊಮ್ಮೆ ವಾಮಿಟ್ ಮಾಡಿಸ್ಬೇಕಲ್ಲ.
ಬಜ್ಜೆ ನಾವು ಹೋಗಿ ಬರ್ತೇವೆ.
ಹೋಗಿ ಬರ್ದೌದು. ನನ್ನ ಇದ್ರ ಅಡಿಯಲ್ಲಿ ಕುತ್ಕೊಳಿಸಿದ್ರಲ್ಲ, ಈ ತೊಟ್ಲಲ್ಲಿ ಕೂತವ್ರು ಯಾರು ವಾಮಿಟ್ ಮಾಡಿದ್ರೆ?
ತೇಜು ಹೆದರಿಕೆ ಉಂಟಾ? ಸೊ ಎಲ್ಲರೂ ನಾವು ಈಗ ಜಾಯಿಂಟ್ ವೀಲ್ ಅಲ್ಲಿ ಹೋಗ್ತಿದ್ದೇವೆ. ಹುಚ್ಚನಿಗೆ
ಮನೆಗೆ ತಗೊಂಡು ಹೋಗು. ನಮಗೆ ಒಂದು 10 ವರ್ಷಕ್ಕೆ ಸಾಕು ಈ ಬಲ್ಬ್ ತಗೊಂಡೋಗು.
ಏ ರಾಜು ಬಾಯ್. ಏ ಇಂದ ಗಂಚ.
ಖಾಲಿ
ಓ ದೇವ್ರೆ, ಇದೆಂತವ ಪಾಪ ರಾಜು ತೇಜು ನಮ್ಮೊಟ್ಟಿಗೆ ಬಂದದ್ದು, ಒಟ್ಟಿಗೆ ಹೋಗುವ ಅಂತ ನೋಡಿದ್ರೆ ಅವರನ್ನು ಕೂರಿಸಿದ್ರೆ ರನ್ ಮಾಡೇ ಬಿಟ್ರು. ಜನ ಫುಲ್ ಆಯ್ತು ಅಂತ ನೋಡಿ, ಇದೆಲ್ಲ ಖಾಲಿ.
ಡಮ್ಮಿ ಡಮ್ಮಿ ಇದೆ ಅಲ್ಲ.
ಏ ರಾಜು ಬಾ ಗೆಳೆಯ. ಅವನು ನೋಡಿ ಬಾಕಿ ನಮ್ಮನ್ನು.
ನಾವು ನೋಡಿ ಅಲ್ಲ, ನಾವು ನೋಡಿ ಬಾಕಿ.
ಅವನು ಕೇದಾರ್ನಾಥಕ್ಕೆ ಹೋಗುವಾಗ ಸಹ ಹೀಗೆ ಅದು.
ಕೇದಾರ್ನಾಥಕ್ಕೆ ನಾವು ಹೋದ್ವಿ, ಅವನು ಬಾಕಿ ಅದ. ಈ ಸರ್ತಿ ಅವನು ಹೋದ, ನಾವು ಬಾಕಿ ಅದ.
ರಾಜು ತೇಜು ನಮ್ಮನ್ನು ಬಿಟ್ಟು ಹೋದ್ರ? ಏ ನಿಜವಾಗ್ಲೂ ಇದು ಗೇಮಾ?
ಗೆಳೆಯ
ಬಲ್ಬು ತೆಗಿತೀಯ ಈಗ?
ಈಗ ತೆಗೆದ್ರೆ ನನ್ನ ಬಲ್ಬ್ ಹೋಗ್ಬೋದು.
ಏ ಈಚೆ ಬಾ, ಈಚೆ ವಾಮಿಟ್ ಮಾಡ್ತಾರೆ.
ನಂಗೆ ತೊಂದರೆ ಇಲ್ಲ, ಇವರಿದ್ದಾರೆ.
ಯಬ್ಬಾ ಯಬ್ಬಾ, ಇದು ನೋಡ.
ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತುಂಟಿ, ಆಂಟಿ ತುಂಬ ತುಂಟಿ, ಏಜ್ 10 to 20.
ನಂದೆಲ್ಲ ರೈಟ್, ಅವರ ಹೆಂಡತಿಗಳಿಲ್ಲಲ್ಲ ಒಟ್ಟಿಗೆ, ಅದಕ್ಕೆ.
ಹೆಂಡತಿ ಗಲು ಅಂತ ಎರಡು ಸಲ ಉಂಟದಲ್ಲಿ ಗಲು ಆಗಿದೆ ಅದು.
ಓ ಒಟ್ಟಿಗೆ ಹೋಗು ಒಟ್ಟಿಗೆ ಹೋಗು ಅಂತೇಳಿ ಮುಂದೆ ಹೋದೆ ಅಲ್ಲ ಮಾರ್ರೆ.
ನಾನು ನಿಮ್ಮನ್ನು ಕೂತ್ಕೊಳ್ಳಿಸುವ ಅಂತ ಅನ್ಕೊಂಡಿದ್ದೆ, ಅದು ಸೀದಾ ಹೋದದ್ದೆ.
puttur ಜಾತ್ರೆಯಲ್ಲಿ ಜಾಯಿಂಟ್ ವೀಲ್ ಅಲ್ಲಿ ಕೂತ್ಕೊಳ್ಳಿಲ್ಲ ಅಂದ್ರೆ ಫುಲ್ಫಿಲ್ ಆಗಲ್ಲ. ಪ್ರತಿ ವರ್ಷ ಜಾಯಿಂಟ್ ವೀಲ್ ಅಲ್ಲಿ ಕೂತ್ಕೋತೇವೆ. ತುಂಬಾ ಸ್ಲೋ ಇದೆ ಅಲ್ಲ? ತುಂಬಾ ಸ್ಲೋ ಇದೆ.
ಸ್ಲೋ ಅಂತ ಇಷ್ಟು ಸ್ಪೀಡ್ ಉಂಟು.
ಏ ಲೈಟ್ ಆಫ್ ಮಾಡಿದ್ರು ಮಾರ್ರೆ, ಒಳ್ಳೆ ಟೈಮ್ ಲೈಟ್. ಲೈಟ್ ಆನ್ ಕರೋ.
ಬೈಯ ಅವನಿಗೆ, ಸರಿ ಬೈಯ ಅವನಿಗೆ. ಲೈಟ್ ಆನ್ ಮಾಡ. ಏ ಬಂಗ.
ಆನ್ ಕರೋ, ಲೈಟ್ ಆನ್ ಕರೋ, ಜನರೇಟರ್ ಕರೋ.
ಕಿಶೋರ್ ವಾಮಿಟ್ ಬರಿಸಿದ್ನ? ಕಿಶೋರ್ ವಾಮಿಟ್ ಬರಿಸಿದ್ನಾ? Very good, congratulations.
Congrats congrats. ಅವನ್ನೇ ವಾಮಿಟ್ ಮಾಡೋ ತರ.
ಇದು ಉಲ್ಟಾಗಿದ. ಯಾರು ಯಾರಿಗೆ ವಾಮಿಟ್ ಬರಿಸಿದ್ದು?
ಫಸ್ಟ್ ಹೇಳಿದ ವಾಮಿಟ್ ಬರಿಸೋನು ಅಂತ. ವಾಮಿಟ್ ಬರಿಸೋನ ಸ್ಥಿತಿ ನೋಡಿ ಈಗ.
ನಮ್ಮ ಹಣೆ ಬರಕ್ಕೆ ಒಂದು ಸಹ ಬೀಳುದಿಲ್ಲ.
A few hours later.
Thank you juice ಕೊಟ್ಟದಕ್ಕೆ, but ನಂಗೆ ಸಿಗ್ಲಿಲ್ಲ, ಆದ್ರೂ ಕೊಟ್ಟಿದ್ದೀರಲ್ಲ, thanks. ಇವರದೆಲ್ಲ ಕುಡ್ದು ಖಾಲಿ ಮಾಡಿದ್ದು.
ಹಾ, ಮೊನ್ನೆ ದೂರ ನನ್ನ ದುಡಿ ಹಾಕಿದಲ್ಲ ಮೊನ್ನೆ. ಗಣೇಶ ಹೋದ. ಗಣೇಶ ಅಲ್ಲ, ಗಣೇಶ ಅಲ್ಲ, ಗಣೇಶ ಅಲ್ಲ, ಗಣೇಶನ ಮಗ, ಗಣೇಶನ ಮಗ, ಗಣೇಶನ ಮಗ, ಪೂಜನ ಮಾವನ ಮಗ.
ಎಂಗ್ಲಿ ವಿಡಿಯೋ ಅಂತ ನಿಂಕ್ಲಿಕ್ಕೆ ತೊಂದರೆ ಆಯ್ತಣ್ಣ?
ಇಜ್ಜಪ್ಪ, ತೊಂದರೆ ಆಯ್ತು, ಇಜ್ಜಿ ಇಜ್ಜಿ.
ಸ್ವಾಮಿಯ ಅವಭೃತದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, puttur ಮಹಾಲಿಂಗೇಶ್ವರ ಸ್ವಾಮಿಯ ಅವಭೃತೋತ್ಸವವು ಏಪ್ರಿಲ್ 18ರಂದು ಆರಂಭ ಆಗ್ತದೆ. ಸಾಯಂಕಾಲದ ದಿನ ಇಲ್ಲಿಂದ ಸ್ವಾಮಿ ಹೊರಟ್ರೆ ಸಾಧಾರಣ ಭಕ್ತರ ಆ ಕಟ್ಟೆ ಪೂಜೆ, ಹಣ್ಣು ಕಾಯಿಗಳನ್ನೆಲ್ಲ ಸ್ವೀಕರಿಸಿ ಆ ಅವಭೃತ ಸ್ನಾನ ನಡೀತಕ್ಕಂತಹ ವೀರಮಂಗಲದ ಕುಮಾರಧಾರ ನದಿಯ ಬಳಿ ತಲುಪಬೇಕಾದ್ರೆ ಮುಂಜಾನೆ ಆಗುವಂಥದ್ದು ಬಹಳ ಒಂದು ವಿಶೇಷ.
ದೇವರು ಹೋಗೋ ದಾರಿಯಲ್ಲಿ ಭಕ್ತಾದಿಗಳಿಗೆ ಆಯಾಸ ನೀಗೋದಕ್ಕೆ ಕಬ್ಬಿನ ಜ್ಯೂಸ್ ಇದು ಸ್ಟಾಲ್ ಇಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ ಮೂರು ಇಟ್ಟಿದ್ದಾರೆ. ಆಮೇಲೆ ಒಂದು
ಏಳು ಮೆಷಿನ್, ಆಮೇಲೆ ಎಳ್ನೀರು ಕುಡಿಯೋರಿಗೆ, ಆಮೇಲೆ ಪಲಾವ್.
ಅಂದ್ರೆ ಪ್ರತಿ ವರ್ಷ ಮಾಡ್ತೀವಿ
ಇದು, ಪ್ರತಿ ವರ್ಷ ಮಾಡುವಂಥದ್ದು, ಪ್ರತಿ ವರ್ಷ ಮಾಡುವಂಥದ್ದು. ಇವತ್ತೊಂದು ಈ ವರ್ಷ ಒಂದು ದಮ್ ಬಿರಿಯಾನಿ ಎಕ್ಸ್ಟ್ರಾ.
ಇದು ಎಷ್ಟನೇ ವರ್ಷದಿಂದ?
ಒಂದು 12 ವರ್ಷದಿಂದ.
ಓ ತಂದದ್ದು ನೋಡು ಕಿಶೋರ, ಕಿಶೋರ್ ಕೊಟ್ಟದ್ದ? ಎಷ್ಟು ಪ್ಲೇಟ್ ಕೊಟ್ಟಿದ್ದಾನೆ ನೋಡಿ ಕಿಶೋರ್.
ಮುಂಚೆ ಅದು ಮಾತ್ರ ಇತ್ತು ಕಬ್ಬಿನ ಜ್ಯೂಸು, ಈ ಸಲ ಇದು ಇಟ್ಟಿದ್ದಾರೆ. ಗೊತ್ತಿರ್ಲಿಲ್ಲ ನಮಗೆ ಕೂಡ ಉಂಟು ಅಂತ ಹೇಳಿ. ಜನ ಏನು ಇಷ್ಟು ಸೇರ್ಕೊಂಡಿದ್ದಾರೆ.
ಹೇಗಿತ್ತು, ಹೇಗಿದೆ?
ತುಂಬಾ ಚೆನ್ನಾಗಿದೆ. ಒಳ್ಳೆ ರೈಸ್ ಇದು ಇಟ್ಟಿದ್ದಾರೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ.
ಪ್ರತಿ ವರ್ಷ ಬರೋದುಂಟಾ?
ಉಂಟು ಉಂಟು. ನಾನು ಅಜ್ಜಿ ಮನೆಗೆ ಬರುವಾಗ ಪ್ರತಿ ವರ್ಷ ಇಲ್ಲಿ ಬರ್ತಾಳೆ. ಅವಳದು ಸುಳ್ಯ, ಬಟ್ ನಮ್ಮ ಮನೆಗೆ ಬಂದು ಇಲ್ಲಿ ಬರ್ತಾಳೆ.
ಕೊಟ್ಟಿದ್ದಾನೆ, ನಕಲಿ ಆಗ್ತಾನೋ ಗೊತ್ತಿಲ್ಲ, ಕೇಳಿದ್ರೆ ಕೊಡ್ತಾ ಇಲ್ಲ, ಕೊಡ್ತಾರ ಗೊತ್ತಿಲ್ಲ. Full flop. ಓ ಪರವಾಗಿಲ್ಲ, 4 ಗ್ಲಾಸಿಗೂ ಸಿಗ್ತಾ ಇದೆ ಅಂತ ಅನ್ಸುತ್ತೆ ಜ್ಯೂಸ್. ಪಲಾವ್ ಸಿಕ್ಕಿತಲ್ಲ, ಹಿಡ್ಕೋಬೇಕಾ?
ಕೊಡ್ತು ಪರವಾಗಿಲ್ಲ. ತುಳುಟೊಂಜಿ ಗಾದೆ ಉಂಡು, ಪುನಃ ತುಂಬ ನಾಯಿಗೆ ಟೀ ತಿನ್ನ ನಾನು.
ಹಸಿದವಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು.
ಚಿಕ್ಕ ಇದೆಂತ ಇದೆಂತ
ಎಂತ ಇರ್ಬೋದು? ಅಲ್ಲಿ ಫಲ ಉಂಟು, ಅಲ್ಲಿ ಬೇರೆ ಉಂಟು.
ಹೀಗೆ ಕೇಳಲೇ ಇಲ್ವಾ ಅಂತ ಜಾಗ ಚಿಕ್ಕ, ಎಂತ ಬೇಕು ಹೇಳಿ ಆಯ್ತಾ? ಎಲ್ಲ ಫ್ರೀ. ನೀವ್ ಹೇಗಿಲ್ಲಿ?
ನಮ್ಮ ಊರ ಜಾತ್ರೆ.
ಸ್ವಾಮಿ ಅವಭೃತ ಆದ ನಂತರ ಎಲ್ಲಿಯೂ ಕಟ್ಟೆ ಪೂಜೆ ಅಥವಾ ಹಣ್ಣುಕಾಯಿ ಸ್ವೀಕಾರ ಮಾಡದೆ ನೇರವಾಗಿ ಸಾನ್ನಿಧ್ಯಕ್ಕೆ ಬಂದು ಇಲ್ಲಿ ಆ ಧ್ವಜ ಅವರೋಹಣ ಆಗುವಂಥದ್ದು ಇಲ್ಲಿಯ ಒಂದು ವಿಶೇಷ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ.
ದೇವರು ಜಳಕ ಮಾಡಿ ಬರೋ ಟೈಮ್ ನಮ್ಮ ವಂಶದ ಕುಡಿ ಯಶು ಹೋಗಿದ್ದಾರೆ ವೀರಮಂಗಿಲಕ್ಕೆ. ಹೇಗಾಯಿತು ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಚೆನ್ನಾಯ್ತು.
ಬರಿಗಾಲಲ್ಲಿ ನಡ್ಕೊಂಡು ಹೋಗ್ಬೇಕು ನೋಡಿ, ಬರಿಗಾಲಲ್ಲಿ ನಡ್ಕೊಂಡು ಬಂದಿದ್ದಾರೆ.
ಇದರಲ್ಲಿ ವಿಶೇಷತೆ ಏನು ಅಂತ ಹೇಳಿದರೆ, ಸ್ವಾಮಿಯ ಜೊತೆಗೆ ಭಕ್ತರುಗಳು ಬರೇಗಾಲಿನಲ್ಲಿ ನಡೆದುಕೊಂಡು ಹೋಗಿ ಸಾಧಾರಣ 13 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ಆ ಸ್ವಾಮಿಯ ಉತ್ಸವ, ಪೂಜಾ, ಅವಭೃತ ಸ್ನಾನಾದಿಗಳು ನಡೆದ ನಂತರ ಈ ಸ್ವಾಮಿಯ ಕ್ಷೇತ್ರಕ್ಕೆ ಬಂದು ಬರುವುದೇ ಒಂದು ವಿಶೇಷ.
ಪಾಪ ಮಾರೇಶು, ನಿನ್ನೆ ರಾತ್ರಿ ಹೋದವನು ಈಗ ರೀಚ್ ಆಗಿದ್ದಷ್ಟೇ. ಈಗ ಸೀದಾ ಎಕ್ಸಾಮಿಗೆ ಹೋಗುದಂತೆ ಅವನು.
ಎಕ್ಸಾಮಿಗೆ ಹೊರಟ. ಎಲ್ಲ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅವನಿಗೆ. ಎಕ್ಸಾಮಿಗೆ ಹೊರಟ.
ಪಾಪ, ಎಕ್ಸಾಮ್ ಈಸಿ ಇರಲಿ ಅವನಿಗೆ ದೇವರ ದಯೆಯಿಂದ.
ಹಾಗೆ ಈ ಕ್ಷೇತ್ರ ಅಂತ ಹೇಳುವಂಥದ್ದೇ ಬಹಳ ಪ್ರಸಿದ್ಧ ಕಲೆಕಾರ್ಣಿಕದ ಕ್ಷೇತ್ರ. ನೀವು ಬರದಿದ್ದರೆ ಒಂದು ಬಾರಿ ಭೇಟಿ ನೀಡಿ ಸ್ವಾಮಿಯ ಅನುಗ್ರಹವನ್ನು ಪಡೆದು ಹತ್ತೂರಿಗೆ ಸ್ವಾಮಿಯ ಆ ಶಕ್ತಿ ಏನು ಅಂತಕ್ಕಂಥ ವಿಚಾರವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.